ಸರ್ಕಾರ ನಡೆಸ್ತಾ ಇರ್ತಕ್ಕಂಥದ್ದು ಭಾಳ ದಪ್ಪ ಚರ್ಮ ಇಟ್ಕೊಂಡು ಸರ್ಕಾರ ನಡೆಸ್ತಾ ಇದ್ದಾರೆ. ಅವ್ರಿಗೆ ಅಂತಿಮವಾಗಿ 5 ವರ್ಷಗಳ ಕಾಲ ಜನ ನಮಗೆ ಮತ ನೀಡಿದ್ದಾರೆ. ಮುಂದೆ ನಾವು ಬರೋದಿಲ್ಲ ಅಂತಕ್ಕಂಥದ್ದು ಅವ್ರಿಗೂ ಮನಸ್ಸುಗಳಲ್ಲಿ ಗೊತ್ತಿದೆ. ಮುಂದೆ ಜನ ಮತ್ತೆ ನೆಕ್ಸ್ಟು ಕಾಂಗ್ರೆಸ್ನ ಆಯ್ಕೆ ಮಾಡೋದಿಲ್ಲ ಅನ್ನೋದು ಗೊತ್ತಿದೆ. 5 ವರ್ಷ ನಾವು ಎಷ್ಟು ಸ್ವೇಚ್ಛಾಚಾರವಾಗಿ ಈ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡ್ಬೋದೋ ಆ ಮಟ್ಟಕ್ಕೆ ಮಾಡ್ತಾ ಇದ್ದಾರೆ. ಈಗ ಸ್ವಾತಂತ್ರ್ಯ ಕಳೆದಾಗಿಂದ ಇಲ್ಲಿವರೆಗೂ ನಮ್ಮ ರಾಜ್ಯದ ಸಾಲದ ಮೊತ್ತ ಎಷ್ಟಿತ್ತು? 5 ಲಕ್ಷ ಕೋಟಿ ಇತ್ತು. 2 ವರ್ಷದಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಏನು ಬಡ್ಜೆಟ್ನ ಮಂಡನೆ ಮಾಡ್ತಾರೆ, 2 ವರ್ಷದಲ್ಲಿ ಹತ್ತತ್ರ 2.25 ಲಕ್ಷ ಕೋಟಿಯಷ್ಟು ಸಾಲ ಮಾಡಿದ್ದಾರೆ. ಒಬ್ಬೊಬ್ಬ ಕನ್ನಡಿಗನ ಮೇಲೆ 14,700 ರೂಪಾಯಿಯಷ್ಟು ಸಾಲದ ಹೊರೆ ಅವನ ತಲೆ ಮೇಲೆ ಬಿದ್ದಿದೆ, ಭಾರ ಬಿದ್ದಿದೆ 2 ವರ್ಷದಲ್ಲಿ. ಹೋಗ್ಲಿ, ಏನು ನೀವು ಸಾಲ ತಗೊಂಡಿರ್ತಕ್ಕಂಥದ್ದು ಈ ರಾಜ್ಯದ ಇನ್ಫ್ರಾಸ್ಟ್ರಕ್ಚರ್ಗೋಸ್ಕರನ, ಅಭಿವೃದ್ಧಿಗೋಸ್ಕರನ, ಯಾವ ದೃಷ್ಟಿಯಿಂದ ಸಾಲ ತಗೊಂಡಿದ್ದೀರಿ? ನಿಮ್ಮ ಕಮಿಟ್ಮೆಂಟ್ಗಳೇನಿದೆ ಅದನ್ನು ಫುಲ್ಫಿಲ್ಮೆಂಟ್ ಮಾಡಲಿಕ್ಕೆ ಸಾಲ ಕಟ್ಟಲಿಕ್ಕೆ ಸಾಲ ತಗೊಂಡಿರ್ತಕ್ಕಂಥದ್ದು ಬಹುಶಃ ಇದೇ ಮೊದಲನೇ ಬಾರಿ ಅಂತ ನಾವು ಅನ್ಕೋತೀವಿ.
ನಿಖಿಲ್ ಅವ್ರು, ನೆಕ್ಸ್ಟ್ ಇಯರ್ ಸರ್ಪ್ಲಸ್ ಬಜೆಟ್ ಮಂಡನೆ ಮಾಡ್ತಾರೆ ಅಂತ ಹೇಳ್ತಾರೆ CM.
ಎಲ್ಲಿಂದ ಮಾಡ್ತಾರೆ ಸರ್? ಇವೆಲ್ಲ ಸುಮ್ಮನೆ ಚರ್ಚೆಗೆ ಸೀಮಿತವಾಗಿರ್ತಕ್ಕಂಥ ಟಾಪಿಕ್ ಅಷ್ಟೇ. ಇವತ್ತು ಕೊಟ್ಟಿರ್ತಕ್ಕಂಥ ಬಡ್ಜೆಟ್ನಲ್ಲಿ ಎಷ್ಟರ ಮಟ್ಟಕ್ಕೆ ಫುಲ್ಫಿಲ್ಮೆಂಟ್ ಆಗ್ತದೆ ಅಂತಕ್ಕಂಥದ್ದು ಮುಂದೆ ನೋಡಬೇಕು, ಎಷ್ಟು ಪರ್ಸೆಂಟ್ ಆಗುತ್ತೆ.
ಎಷ್ಟು ಪರ್ಸೆಂಟ್ ಆಗುತ್ತೆ? Not even 60%.
ಸುಮ್ಮನೆ ನೀವು ಪೆನ್ನು ಪೇಪರ್ ತಗೊಂಡು ನೀವು ಅಂಕಿಅಂಶಗಳು ಬರೆದ್ಬಿಟ್ಟು ಈ ಇಲಾಖೆಗೆ ಇಷ್ಟಿಷ್ಟು ಕೊಡ್ತಾ ಇದ್ದೀವಿ ಅಂತ ಘೋಷಣೆಗಳು ಕೂತ್ಕೊಂಡು ಹೋಗ್ಬಿಟ್ರೆ ಅದರಿಂದ ಅಭಿವೃದ್ಧಿ ಕಾಣ್ತದ ಸರ್?
ಘೋಷಣೆ ಸಂಬಳ ಕೊಡೋಕೆ ದುಡ್ಡಿಲ್ಲ.
So the smart
ನೌಕರರಿಗೆ ಸಂಬಳ ಕೊಡೋಕೆ ದುಡ್ಡಿಲ್ಲ, ಗಂಗಾಧರ ಮೂರ್ತಿ ಅಣ್ಣ ಹೇಳ್ದಂಗೆ.
smart ಮೀಟರ್ಗೆ ಸದನದಲ್ಲಿ ಪ್ರಸ್ತಾಪ ಮಾಡೋ ಅವಕಾಶ ಇತ್ತು, ನಿಮ್ಮ ಸದಸ್ಯರು ಮಾಡೋದಾಯ್ತು.
ಸದನದಲ್ಲಿ ಬಿಜೆಪಿಯ ಒಬ್ಬರು ಶಾಸಕರು ಪ್ರಸ್ತಾವನೆ ಮಾಡಿರ್ತಕ್ಕಂಥದ್ದು ನಾವು ಗಮನಿಸಿದ್ದೀವಿ. ಸದನದ ಕೊನೆಯ ಹಂತದಲ್ಲಿ ಇದು ಎಲ್ಲರ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಅದು ನಾನು ಹೇಳದ್ನಲ್ಲಣ್ಣ, ಮೊದಲನೇದಾಗಿ ನಾನು ಮಾಧ್ಯಮಕ್ಕೆ ಧನ್ಯವಾದ ಹೇಳಬೇಕು ಈ ವಿಚಾರದಲ್ಲಿ. ಯಾಕೆಂದರೆ ಇಲ್ಲಿ ವಿರೋಧ ಪಕ್ಷಕ್ಕಿಂತ ಒಂದು ಹೆಜ್ಜೆ ಮುಂದೋಗಿ ಮಾಧ್ಯಮ ಇವತ್ತು ರಾಜ್ಯದ ಜನತೆಗೆ ಯಾವ ರೀತಿ ಇದರಲ್ಲಿ ಹಗರಣ ಆಗಿದೆ ಅಂತಕ್ಕಂಥದ್ದು ಪ್ರತಿಯೊಂದು ವಿಚಾರ ನಮಗೆ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ನಾವು ನಿಮ್ಗೆ ಧನ್ಯವಾದ ಹೇಳ್ತೀವಿ.
ಮುಂದೆ ಅವರು ಮಾಡಿದ್ರು. ಎಲ್ಲ ವಿಭಾಗದಲ್ಲಿ ಗುತ್ತಿಗೆದಾರ ಸಂಘದವರು ಅಪೋಸ್ ಮಾಡ್ದಂಗೆ ಅವರು ಅಪೋಸ್ ಮಾಡಿ ಅದೊಂದು.
ಅವರು ಅಪೋಸ್ ಮಾಡಿದ್ರು.
ಸರ್, ಈಗ ಇದನ್ನು ಹೊರತುಪಡಿಸಿ DCM DK Shivakumar ಅವರು ಹೇಳಿಕೆ ಕೊಟ್ಟಿದ್ರು ಮೊನ್ನೆ, ಸಂವಿಧಾನ ತಿದ್ದುಪಡಿ ಬದಲಾವಣೆ ಅಂತ ಹೇಳಿ ಸಾಕಷ್ಟು ಪರ ವಿರೋಧ ಚರ್ಚೆ ಆಗ್ತಿದೆ.
ಈಗ ಗಾಂಧಿ ಕುಟುಂಬದ ಕುಡಿ, ರಾಹುಲ್ ಗಾಂಧಿ ಅವರು ಮಾತೆತ್ತಿದ್ರೆ ಸದನದ ಒಳಗಡೆ ಸಂವಿಧಾನದ ರಕ್ಷಕರು ಕಾಂಗ್ರೆಸ್ ಮಾತ್ರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಈ ಸಂವಿಧಾನದ ಪುಸ್ತಕವನ್ನು ಸುಮ್ಮನೆ ಕೈಯಲ್ಲಿ ಇಟ್ಕೊಂಡು ಗಂಟೆ ಅಳ್ಳಾಡಿಸಿದ್ರೆ ಆಗ್ಲಿಕ್ಕಿಲ್ಲ. ದಯಮಾಡಿ ರಾಹುಲ್ ಗಾಂಧಿ ಅವರು ಸಮೇತವಾಗಿ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ನ ಎಲ್ಲ ಮಹಾನ್ ನಾಯಕರುಗಳಿಗೆ ಆ ಸಂವಿಧಾನದಲ್ಲಿ ಬರೆದಿರ್ತಕ್ಕಂಥ ಪ್ರತಿಯೊಂದು ಅಂಶನೂ ಕೂಡ ತಿಳುವಳಿಕೆ ಮೂಡಿಸ್ಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ ಯಾರಾದರೂ ಬುದ್ಧಿಜೀವಿಗಳ ಜೊತೆ ಕೂತ್ಕೊಂಡು ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಈ ಹಿಂದೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ಗೊಂದಲದ ವಾತಾವರಣ ಸೃಷ್ಟಿ ಮಾಡಿದರು. ದೇಶದ ಪ್ರಧಾನಮಂತ್ರಿಗಳು ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾರಂತೆ, ಬದಲಾವಣೆ ಮಾಡ್ತಾರಂತೆ, ಬದಲಾವಣೆನೇ ಮಾಡ್ತಾರಂತೆ ಅಂತಕ್ಕಂಥ ಸುಳ್ಳು ಅಪಪ್ರಚಾರ ಮಾಡಿದರು.
ಬದಲಾವಣೆ ಮಾಡ್ತಾರೆ, ಚೇಂಜಸ್ಸೇ ಮಾಡ್ತಾರೆ.
ಆದರೆ ಇತ್ತೀಚೆಗೆ ನೀವೇ ಹೇಳ್ದಂಗೆ ಈ ರಾಜ್ಯದ ಏನು DCM ಇದ್ದಾರೆ, ಉಪಮುಖ್ಯಮಂತ್ರಿಗಳು ಯಾವುದೋ ಒಂದು ಚಾನೆಲ್ನ ಇಂಟರ್ವ್ಯೂನಲ್ಲಿ ಕೂತ್ಕೊಂಡು ಆ ಒಂದು 30 ಸೆಕೆಂಡ್ಸ್ ಬೈಟ್ ಎಲ್ಲ ಕಡೆ ಓಡಾಡ್ತಾ ಇದೆ. ಸಂವಿಧಾನ ಬದಲಾವಣೆ ಬಗ್ಗೆ ಅವರೇ ಮಾತನಾಡಿದ್ದಾರೆ, ನಾವ್ಯಾರು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದಲ್ಲ.
ತಿದ್ದುಪಡಿ ಅಂತ ಹೇಳಲೇ ಇಲ್ಲ,
ತಿದ್ದುಪಡಿ ಅಂತ ಹೇಳ, ಬದಲಾವಣೆ ಅಂತಕ್ಕಂಥದ್ದು ಏನು ಬೇಕಾದ್ರೆ ಆಗ್ಬೋದು, ಬದಲಾವಣೆ ಆಗ್ಬೋದು ಅಂತಕ್ಕಂಥದ್ದು ಅವ್ರದ್ದಾದಂಥ ನಿಲುವನ್ನು ಅವ್ರು ವ್ಯಕ್ತಪಡಿಸಿದ್ದಾರೆ.
ಬದಲಾವಣೆ
ಅವ್ರ ಮನಸ್ಥಿತಿ ಏನಿದೆ ಅಂತಕ್ಕಂಥದ್ದು ರಾಜ್ಯದ ಜನತೆ ಮುಂದೆ ಇಟ್ಟಿದ್ದಾರೆ ಅವರು. ಬಹುಶಃ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ ನಟ್ಟು ಬೋಲ್ಟು ತಲೆಗೆ ನಾಲ್ಗೆಗೆ ಕನೆಕ್ಷನ್ ಇಲ್ಲದೆ ಅಳ್ಳಾಡ್ತಾ ಇದೆ ಅನ್ಸುತ್ತೆ. ಸ್ಪಾನರು ಸ್ವಪಕ್ಷದವ್ರ ಕೈಲಿ ಇದೆ ಅಂತ ನಾವು ಅನ್ಕೊಂಡಿದೀವಿ ಟೈಟ್ ಮಾಡೋಕ್ಕೆ, ಇಲ್ಲಾಂದರೆ ರಾಜ್ಯದ ಜನತೆ ಮುಂದೆ ತಗತ್ತಾರ ಸ್ಪಾನರ್ ಟೈಟ್ ಮಾಡೋಕ್ಕೆ, ನಟ್ಟು ಬೋಲ್ಟ್ ಟೈಟ್ ಮಾಡೋಕ್ಕೆ.
ಹೈಕಮಾಂಡ್ ಮಾಡಲಿಲ್ಲ.
ನಿಖಿಲ್ ಅವರೇ, ಸದನಗಳಲ್ಲಿ ಎರಡು ಉಭಯ ಸದನಗಳಲ್ಲಿ ನಿಮ್ಮ ಸದಸ್ಯರ ಕ್ರಿಯಾಶೀಲತೆ ಬಗ್ಗೆ ನಿಮಗೆ ಗೊತ್ತಿದೆ. ನನ್ನ ಹೆಸರು ಹೇಳಕ್ ಪ್ರಸ್ತಾಪ ಮಾಡೋಕೆ ಇಷ್ಟಪಡಲ್ಲ. ಹಿರಿಯ ಸದಸ್ಯರಲ್ಲಿ ಹೊಸ ಸದಸ್ಯರು ಅಸಮಾಧಾನದಿಂದ ಅದರ ನಿಮ್ಗೆ ಗೊತ್ತಿದೆ. ಅದನ್ನ ಹೆಂಗ್ ಸರಿ ಮಾಡ್ತೀರಿ?
ನನಗೆ ತಿಳಿದ ಮಟ್ಟಕ್ಕೆ ಯಾರು ಅಸಮಾಧಾನದಲ್ಲಿ ಇಲ್ಲಣ್ಣ. ಒಂದು ನೋಡಿ, ಸಾಕಷ್ಟು ಜನ ಅವರ ಕ್ವಶನ್ ಅವರ್ನಲ್ಲಿ ಅವ್ರಿಗೆ ಸಿಕ್ಕಂಥ ಒಂದು ಅವಕಾಶಗಳೇನಿತ್ತು, ಆ ಒಂದು ಹೌಸ್ನಲ್ಲಿ ಅವರು ಕೆಲವೊಂದಷ್ಟು ಇಲಾಖಾವಾರು ಅವರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನಾವಳಿಗಳು ಕೇಳಲಿಕ್ಕೆ ಅವಕಾಶಗಳೇನಿತ್ತು, ಅವೆಲ್ಲದರಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಪಾಲ್ಗೊಂಡಿದ್ದಾರೆ. ಈಗ ಹೊಸದಾಗಿ ಗೆದ್ದಿರ್ತಕ್ಕಂಥ ಶಾಸಕರ ಸಂಖ್ಯೆ ಜಾಸ್ತಿ ಇದೆ ಈ ಸಲ ಜನತಾದಳ ಪಕ್ಷದಲ್ಲಿ. ಅದರಲ್ಲಿ ಬಹುತೇಕರು ಭಾಳ ವಿಷಯಾಧಾರಿತವಾದಂಥ ಚರ್ಚೆಗಳು ಸದನದ ಒಳಗಡೆ ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಹಾಗಾಗಿ BJP ಮತ್ತು JDS ಇಬ್ಬರೂ ಕೂಡ ಒಟ್ಟಾಗೆ ಸದನದಲ್ಲಿ ಸರ್ಕಾರದ ವೈಫಲ್ಯತೆಗಳ ಬಗ್ಗೆ ಮಾತನಾಡಿರ್ತಕ್ಕಂಥದ್ದು ಹಲವಾರು ಸಂದರ್ಭದಲ್ಲಿ ನೋಡಿದ್ದೇವೆ. ನಮ್ಮಲ್ಲಿ ಆ ರೀತಿ ಯಾರು, ಏಕೆಂದರೆ ನೀವು ಹಿಂದಿನ ದಿನ ಸದನ ಪ್ರಾರಂಭ ಆಗಲಿಕ್ಕಿಂತ ಮುಂಚಿತವಾಗಿ ಹಿಂದಿನ ದಿನ ಕೇಂದ್ರದ ಸಚಿವರು ನಮ್ಮ ನಾಯಕರಾದಂಥ ಸನ್ಮಾನ್ಯ ಕುಮಾರಣ್ಣ ಅವ್ರ ಜೊತೆಯಲ್ಲಿ ಎಲ್ಲರೂ ಕೂತು ಸದನದಲ್ಲಿ ಯಾವ ರೀತಿ ಸರ್ಕಾರ ಈ ಹಿಂದೆ ಯಾವ ರೀತಿ ಎಡವಿದೆ, ಯಾವ ರೀತಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹೋರಾಟ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಸನ್ಮಾನ್ಯ ಕುಮಾರಣ್ಣ ಅವರು ಸುದೀರ್ಘವಾಗಿ ಕೂತ್ಕೊಂಡು ಮಾತಾಡಿದರು. ಅದರನಂತೆ ಎಲ್ಲರೂ ಕೂಡ ನಮ್ಮ ಶಾಸಕರು ಅವರ ಲಿಮಿಟೇಷನ್ಸ್ ಏನಿದೆ ಆ ಲಿಮಿಟೇಷನ್ಸ್ಗೆ ತಕ್ಕಂತೆ ಅವರು ಕೂಡ ಸದನದಲ್ಲಿ ಕೆಲವೊಂದಷ್ಟು ವಿಚಾರದ ಬಗ್ಗೆ ಪ್ರಸ್ತಾವನೆಯನ್ನು ಮಾಡಿರ್ತಕ್ಕಂಥದ್ದು ನೋಡಿದ್ದೇವೆ.
ಸರ್, ಈಗ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.